ಈಗ ನಾನು ದೆವ್ವದ ಬಗ್ಗೆ ಹೋಗ್ತೀನಿ. ಈವನ್ ಟುಡೇ ಈ ಜಿಲ್ಲೆಯಲ್ಲಿ ದೆವ್ವದ ಅಸ್ತಿತ್ವವನ್ನ ಶಾಶ್ವತಗೊಳಿಸಿಕೊಂಡಿದ್ದಾರೆ. ಈಗ ಸ್ವಲ್ಪ ಧೈರ್ಯವಾಗಿರೋ ಹುಡುಗ ದುರ್ಬಲ ಬಂದಾಯ್ತು, ಹೋಗ್ಬೋದು. ನೀನು ಧೈರ್ಯವಾಗಿದೀಯಾ? ಬಾ. ಇವನ್ ಹಿಡ್ಕೊಳ್ಳೋಕೆ ಒಂದಿಬ್ರು ಹುಡುಗರು ದಯವಿಟ್ಟು. ಚಂದ್ರು, ನೀನ್ ಮನ್ಸನ್ನ ಕಂಟ್ರೋಲ್ ಮಾಡ್ಬೇಡ ಈಗ. ನಾನು ಹೇಳೋದನ್ನ ಬಿಟ್ಬಿಡು ಅಷ್ಟೇ, ಬೇರೆ ಏನು ಬೇಡ. ಆಮೇಲೆ ಎಗೇನ್ ಏನಾಗುತ್ತೆ ಅಂತ ನೋಡ್ಕೊಳ್ಳೋಣ. ನಾನು ಹೇಳಿದ ಹಾಗೆ ನಿನ್ನ ಮನ್ಸನ್ನ ಕಂಟ್ರೋಲ್ ಮಾಡ್ಕೋಬೇಡ, ಬಿಡ್ತಾ ಹೋಗು. ಎಸ್, ಈ ಬೆರಳು ನೋಡ್ತಾ ಇರು, ಕಾಲ್ ಕೂರ್ಸು, ಬೇಗ ಬಿಗಿ ಮಾಡ್ಕೋ, ಇಡೀ ಬೆರಳು ನೋಡ್ತಾ ಇರು. ಈ ಕ್ಷಣ ನಿನ್ನನ್ನು ನೀನ್ ಮರ್ತು ಬಿಡು, ಸಂಪೂರ್ಣವಾಗಿ ನಿಮ್ಮ ತಂದೆ ತಾಯಿ ಮರ್ತು ಬಿಡು. ಇಡೀ ದೇಹನ ಹಗುರ ಮಾಡ್ಕೋ, ಮನಸ್ಸನ್ನ ಹಗುರ ಮಾಡ್ಕೋ. ಈ ಕ್ಷಣ ಈ ಪ್ರಪಂಚವನ್ನ ಮರ್ತ್ಬಿಡು. ಆ ಬೆರಳು ಮಾತ್ರ ನಿನ್ನ ಕಂಟ್ರೋಲ್ ತಗೊಳ್ತಾ ಇದೆ ನಿನ್ನ ಮೈಂಡ್ ಅನ್ನ. ಎಲ್ಲವನ್ನು ಮರ್ತಿದೀಯಾ, ಮರ್ತಿದೀಯಾ. ಆ ಬೆರಳು ನಿನ್ನ ಮೈಂಡ್ ಅನ್ನ ಕಂಟ್ರೋಲ್ ತಗೊಳ್ತಾ ಇದೆ, ಆ ಬೆರಳು ನಿನ್ನ ಮೈಂಡ್ ಅನ್ನ ಕಂಟ್ರೋಲ್ ತಗೊಳ್ತಾ ಇದೆ, ತಗೊಳ್ತಾ ಇದೆ, ತಗೊಳ್ತಾ ಇದೆ, ತಗೊಳ್ತಾ ಇದೆ, ತಗೊಳ್ತಾ ಇದೆ, ತಗೊಳ್ತಾ ಇದೆ. ಇಟ್ಕೊಳ್ಳಿ, ಹಾಕಿ, ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ಬನ್ನಿ, ಮಲಗಿಸಿ, ಮಲಗಿಸಿ, ಮಲಗಿಸಿ. ಎಸ್, ಬಿಡಿ ಬಿಡಿ, ನಾನು ಎಬ್ಬರಿಸ್ತೀನಿ ಈಗ. ಈಗ ನಾನು ಒಂದ್ ಸಣ್ಣ ಬದಲಾವಣೆ ಮಾಡ್ತೀನಿ, ನಿಂಬೆಹಣ್ಣು ಸಣ್ಣ ಬದಲಾವಣೆ ಮಾಡ್ತೀನಿ. ಆ ಕಡೆ ಹೋಗಿ ಸ್ನೇಹಿತರೆ, ಮಾನವ ಬಂಧುತ್ವದ ವೇದಿಕೆಯಲ್ಲಿ ಇವತ್ತು ನಿಮಗೊಂದು ಓಪನ್ ಚಾಲೆಂಜ್ ಮಾಡ್ತೀನಿ. ಯಾರು ಪರೀಕ್ಷೆ ಮಾಡೋರು ಇದ್ರೆ ಪ್ಲೀಸ್ ಲುಕ್ here, ನಿಮ್ ಮನಸ್ಸನ್ನು ಈ ಕಡೆಗೆ ಹಾಕಿ. ಈ ಹುಡುಗನ ಮೇಲೆ ಒಂದು ಸಣ್ಣ ನಿಂಬೆಹಣ್ಣು ಇಡ್ತಾ ಇದ್ದೀನಿ, ಬೇರೆ ಏನೂ ಇಲ್ಲ. ಒಂದ್ ಎರಡೇ ನಿಮಿಷ ಆ ಕಡೆ, ಎರಡೇ ನಿಮಿಷ ನಾನು ನಿಂಬೆಹಣ್ಣು ಇಡ್ತಾ ಇದ್ದೀನಿ. ನಿಂಬೆಹಣ್ಣು ನಾನು ಇಟ್ಟಿರೋದು ಸತ್ಯ, ನೀವು ನೋಡ್ತಾ ಇರೋದು ಸತ್ಯ. ಈಗ ನಾನು ನಿಮ್ಮ ಮುಂದೆ ಓಪನ್ ಚಾಲೆಂಜ್ ಮಾಡೋದೇನು ಅಂದ್ರೆ, ನಿಮಗೆ ವಿಜ್ಞಾನ ಆಗ್ಲಿ, ಮೆಡಿಕಲ್ ಆಗ್ಲಿ, ಯಾವ್ದಾರು ಆಗ್ಲಿ, ನಿಮ್ ಧರ್ಮ ಆಗ್ಲಿ, ಜ್ಯೋತಿಷ್ಯ ಆಗ್ಲಿ, ಅಥವಾ ಇನ್ಯಾರು ಪುಳ್ಳು ಭವಿಷ್ಯ ಆಗ್ಲಿ, ಇವ್ರನ್ನ ಕರ್ಕೊಂಡು ಹೋದ್ರೆ, ಇವ್ರನ್ನ ಎಬ್ಬಿಸ್ಕೊಂಡು ಹೋದ್ರೆ, ಇವ್ರನ್ನ ಹೊಡಿತಿರೋ ಬಡಿತಿರೋ ಛತ್ತಿರೋ ನೀವು ಕರ್ಕೊಂಡೋದ್ರೆ 10 ಲಕ್ಷ ಗಿಫ್ಟ್ ಕೊಡ್ತೀನಿ. 10 ಬಲಿ ನಿಮ್ಗೆ. ವಿಷಲ್ ಹಾಕ್ಬೇಡ್ರಿ, ಇದು ವಿಷಲ್ ಹಾಕುವಂತ ಕಾರ್ಯಕ್ರಮನ. ಯೋಚನೆ ಮಾಡಿ ಮನಸ್ಸನ್ನು ಬದಲಾವಣೆ ಮಾಡ್ಕೊಳ್ಳಿ ಮಕ್ಕಳು. ಇವತ್ತು ನಾನು ಸ್ವಾಮೀಜಿಗಳಿಗೆ ಅನ್ಯತಾ ಭಾವಿಸಬಾರ್ದು. ಚೆಕ್ ಮಾಡಿ, ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ತರದ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಮಾಡಬಾರದು ಮಾಡ್ತಾರೆ ಈ ಡೋಂಗಿಗಳು. ತಾಯಿದ್ದೀರಾ, ಬಹಳ ಹುಷಾರಾಗಿರಿ. ನೀವೆಲ್ಲಿವರೆಗೂ ಜಾಗೃತರಾಗಿರಲ್ವೋ ಅಲ್ಲಿವರೆಗೂ ನಿಮ್ಮ ಮೇಲೆ ಇದನ್ನ ಮನಸ್ಸನ್ನ ಮಾಡ್ತಾ ಇರ್ತಾರೆ. ನೋಡಿ, ಸ್ವಾಮೀಜಿ ಚೆಕ್ ಮಾಡ್ತಾ ಇದ್ದಾರೆ, ಡಾಕ್ಟ್ರು ಚೆಕ್ ಮಾಡಿದ್ರು, ನ್ಯಾಚುರೋಪತಿ ಅವರು ಆಕೆ ಒಂದು ಕ್ಲಾಸ್ ಇಲ್ಲ. ಈಗ ಅವ್ರು ಕರ್ಕೊಂಡು ಹೋದ್ರೆ, ಈಗಲೂ ಹೇಳ್ತಾ ಇದ್ದೀನಿ, ಕರ್ಕೊಂಡು ಹೋದ್ರೆ 10 ಲಕ್ಷ ಕೊಡ್ತೀನಿ ಅವ್ರಿಗೆ. ಯಾರಿಗೆ ಕರ್ಕೊಂಡು ಹೋಗೋರಿಗೆ? ಏನ್ ಹೇಳ್ತಾರೆ ನಿಮ್ ಸ್ವಾಮಿ ಶರಣರು? ಇದಳಿ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರಿ. ಇದಳಿ ಮೇಲೆ ತಗೊಳ್ಳಿ ಮೈಕ್.
ಪಲ್ಸ ಕಾಣ್ತಾ ಇಲ್ಲ, ಆದ್ರ ಅಲ್ಲಿ ಅಲ್ಲಿ ಇದನ್ನ ಆಗ್ತದ ಏನೋ ಜೀವ ಅದ, ಆದ್ರ ಅಲ್ಲಿ ಪಲ್ಸ್ ಕಾಣ್ತಾ ಇಲ್ಲ, ಇಲ್ಲಿ ಹೆಚ್ಚಿಗೆ ಇದನ್ನಿಲ್ಲ, ಆದ್ರೆ ಉಸಿರಿಲ್ಲ.
ಉಸಿರಿಲ್ಲ, ಆದ್ರೆ ಬದುಕಿದ್ದಾರೆ. ಇದಕ್ಕೆ ಏನು ಹೇಳ್ತೀರಿ ಒಬ್ಬ ಶರಣರಾಗಿ? ಡಾಕ್ಟ್ರೆ, ಶರಣರೇ, ನೀವೇನು ಹೇಳೋದು? ಈ ರೀತಿ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಮಾಡಬಾರ್ದನ್ನ ಮಾಡ್ತಾರೆ. ತಾಯಿದಿರ, ಅಣ್ಣಂದಿರ, ಮೌಢ್ಯತೆ ನಿವಾರಣೆ ನಿವಾರಣೆ ಅಂತ ಕೇವಲ ವೇದಿಕೆಯಲ್ಲಿ ಮಾತನಾಡಿದ್ರೆ ಸಾಲಲ್ಲ. ಪ್ರಾಕ್ಟಿಕಲ್ ಆಗಿ ಜಾಗೃತರಾಗುವ ಒಂದು ವ್ಯವಸ್ಥೆಯಲ್ಲಿ ಹೋಗ್ಬೇಕಾಗತ್ತೆ. ನೋಡಿ, ನಿಮ್ಮ ಮನೆಗೆ ಯಾರೇ ವಾಮಾಚಾರಿಗಳು ಅಕ್ಕಿ ಪುಕ್ರ ವೇಷದಲ್ಲೋ ಇನ್ಯಾವುದೋ ವೇಷದಲ್ಲೋ ಬಂದು, ಇನ್ಯಾವುದೋ ಡೋಂಗಿತನದ ವೇಷದಲ್ಲಿ ಬಂದು ನಿಮಗೆ ನಿಂಬೆಯನ್ನು ಕೊಟ್ರೆ ದಯವಿಟ್ಟು ಅವ್ರು ಹೇಳಿ ಈಸ್ಕೋಬೇಡಿ. ಅವ್ರು ಹೇಳ್ತಾರೆ, ಅಮ್ಮ ನಿಮ್ಮ ಮನೆಗೆ ಯಾರೋ ತೊಂದರೆ ಮಾಡಿದ್ದಾರೆ, ನಿಂಬೆಹಣ್ಣು ಕೊಡಿ, ಒಂದು ನಿಂಬೆಹಣ್ಣು ಕೊಡುತ್ತಾರೆ, ಕೊಡ್ತೀರಿ. ಪೂಜೆ ಮಾಡ್ತಾನೆ, ಒಳಗಡೆ ಹೋಗಿ ನೀರು ತಗೊಂಡೋಗಿ ಅಂತ ಕಳಿಸ್ತಾನೆ. ನೀವು ತರುವಷ್ಟರೊಳಗೆ ನೀವು ಕೊಟ್ಟ ನಿಂಬೆಹಣ್ಣು ಇದ್ರೊಳಗಡೆ ಬಿಟ್ಕೊಂಡು ಅವನದೇ ಆದ ಒಂದು ನಿಂಬೆಹಣ್ಣು ತಂದಿರ್ತಾನೆ. ಆಗ ಹೇಳ್ತಾನೆ, ಅಮ್ಮ ಕಣ್ಣಿಗೆ ಒತ್ಕೊಳ್ಳಿ, ಮನೆಗೆ ಹೋಗಿ ಪೂಜೆ ಮಾಡಿ, ನಾನು ನಿಮ್ಮ ಹತ್ರ ಏನು ಕೇಳಲ್ಲ ಅಂತ ಹೋಗ್ತಾನೆ. ನೀವು ನಿಂಬೆಹಣ್ಣು ಕೊಟ್ಟ ತಕ್ಷಣ ಕಣ್ಣಿಗೆ ಒತ್ಕೊಳ್ತೀರಿ. ಇನ್ನೊಂದು ಪ್ರಕ್ರಿಯೆ ಆಗುತ್ತೆ ನಮ್ಮ ಅರಿವಿಗೆ ಬರ್ದಾಳೆ. ಕಣ್ಣತ್ರಕ್ಕೆ ಬಂದೇಟ್ಗೆ ನಿಂಬೆಹಣ್ಣು ಮೂಗತ್ರಕ್ಕೆ ಹೋಗುತ್ತೆ, ಅಬ್ಸರ್ವ್ ಮಾಡಿ. ಆ ಉಸಿರನ್ನ ಕುಡಿದ್ರೆ ಮಿಡಲ್ ಹೋಗುತ್ತೆ, ತಟಸ್ಥ ಆಗುತ್ತೆ. 2ರಿಂದ 3 ನಿಮಿಷ ಇವ್ರ ಮೈ ಮೇಲೆ ಏನ್ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ನಿಂಬೆಹಣ್ಣಿನ ಒಳಗಡೆ ಒಂದು ಸಣ್ಣ ಗಿಡಮೂಲಿಕೆಯನ್ನ ಹಾಕಿರ್ತಾರೆ. ಅದನ್ನ ಪೊಲೀಸ್ ಇಲಾಖೆಯವರು ಹೇಳಬೇಡಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿ ನಾನು ಸತ್ಯವನ್ನು ಹೇಳಿದ್ರೆ ಅಲ್ಲೆಲ್ಲ ಮಧ್ಯೆ ಇರುವಂತ ಇನ್ನೊಂದು ಕ್ರಿಮಿನಲ್ ಮೈಂಡ್ ಮತ್ತೊಂದು ಕಡೆ ಅಫೆನ್ಸ್ ಮಾಡುತ್ತೆ. ಅದಕ್ಕೆ ಹೇಳ್ಬೇಡಿ, ಇದನ್ನ ರೂಟ್ ಅಲ್ಲಿ ಹೇಳ್ತೀನಿ, ದಯವಿಟ್ಟು ತಾಯಿದ್ದೀರಾ, ಅವರೆಂತರೇ ಆಗಿರ್ಲಿ ಏನೇ ಆಗಿರ್ಲಿ ನಿಂಬೆಹಣ್ಣು ಕೊಟ್ರೆ ಈಸ್ಕೋಬೇಡಿ, ಈಸ್ಕೊಂಡ್ರು ಉಸಿರಾಡ್ಬೇಡಿ, ಮಿಡಲ್ಲ ಹೋಗಿ ತಟಸ್ಥ ಆಗುತ್ತೆ, ಅನ್ಕಾನ್ಸಿಯಸ್ ಮೈಂಡ್ಗೆ ಹೋಗುತ್ತೆ. 2ರಿಂದ 3 ನಿಮಿಷಗಳ ಕಾಲ. ಆ 2-3 ನಿಮಿಷದಲ್ಲಿ ಮಾಡಬಾರ್ದನ್ನ ಮಾಡ್ತಾರೆ.
ಮಾಡಬಾರ್ದು ಮಾಡ್ತಾರೆ, ಆಗ್ಬಾರ್ದಾಗತ್ತೆ ಸ್ನೇಹಿತರೆ. ಇದ ಸಂಸ್ಕೃತಿ, ಇದ ಧರ್ಮ, ಇದ ನ್ಯಾಯ. ಎಲ್ಲಿಗಡೆ ಆಂತರಿಕ ಭಯೋತ್ಪಾದಕರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಬಹಳ ಹುಷಾರಾಗಿರಿ. ಈಗ ಹುಡುಗನಿಗೆ ಇನ್ನೊಂದು ಸ್ವಲ್ಪ ಒಂದು ಬದಲಾವಣೆ ಮಾಡ್ತೀನಿ. ಯಾರು ಹೆದರ್ಕೋಬಾರ್ದು, ಯಾರು ಹೆದರ್ಕೋಬೇಡಿ. ನಾನು ನೋಡ್ತಾ ಸ್ವಲ್ಪ ನೀವು ಧೈರ್ಯವಾಗಿರಿ. ನನಗೂ ತಿನ್ಸಿರು ಮಾನವ ಬಂಧುತ್ವ ವೇದಿಕೆಯವರು ನಿಮ್ಮಲ್ಲಿ ನಿಜವಾದ ಅರಿವು ಮೂಡಿಸಿದ್ರೆ ಇದು ಒಂದು ಚಪ್ಪಾಳೆ ತಟ್ಟಿ. ಇವತ್ತು ಚಪ್ಪಾಳೆ ತಟ್ಟಕ್ಕೂ ದುಡ್ಡು ಕೊಡ್ಬೇಕು ನಾವು.